ಈ ಭೂಮಿ ಬಣ್ಣದ ಬುಗುರಿ.
ಹಲೋ.
ಹಲೋ, ಇದು ಮೇಡಮ್ ಕಲ್ಪನಾ ಅವರ ಮಾತಾಡೋದು?
ಯಾರು? ಹೌದು.
ನಾನು ಮೇಡಮ್ ಸೂರ್ಯ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಹಾಂ,
ಮೇಡಮ್, ನಿಮ್ಮದು ಮನೆ ಅಡ್ರೆಸ್ ಎಲ್ಲಿ ಬರುತ್ತೆ ಮೇಡಮ್?
ಯಾರು ಸರ್?
ಇದು ನೀವು ಬ್ಲ್ಯಾಕ್ ನಾಯಿ ಇದೆಯಲ್ಲ, ಅವ್ರ ಮನೆಯವ್ರು ತಾನೇ ನೀವು?
ಹೌದು.
ಒಂದು ಹೆಲ್ಪ್ ಆಗಬೇಕಾಗಿತ್ತು ನಿಮ್ಮ ಕಡೆಯಿಂದ, ಅದಕ್ಕೇ.
ಏನು?
ಏನಂದರೆ ಮೇಡಮ್, ನಾವು ಒಂದು 4 ತಿಂಗಳಿಂದ ಒಂದು ನಾಯಿ ತಗೊಬಂದಿದ್ವಿ ನಮ್ಮ ಮನೆಗೆ, ಬ್ಲ್ಯಾಕ್ ಕಲರ್ದು. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿತ್ತು.
ಹ್ಞೂ.
ಇದು ನಿನ್ನೆ ಸಾಯಂಕಾಲ ಮನೆ ಹತ್ರ ಆಟ ಆಡ್ತಾ ಇದ್ದಂಗೆ ಗೇಟ್ ಒಳಗೆ ಬಂದು CC camera ನೋಡ್ತಾ ಇದ್ವಿ, ಯಾವನೋ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ನಾಯಿನ.
ಹಾಂ ಹಾಂ.
ರಾತ್ರಿಯಿಂದ ನನ್ನ ಹೆಂಡತಿ ಮಕ್ಕಳು ಯಾರೂ ಊಟ ಮಾಡ್ತಾಯಿಲ್ಲ.
ಹ್ಞೂ.
ನಂಗೆ ನಿಜವಾಗ್ಲೂ ಮನೆಗೆ ಹೋಗೋಕ್ಕೆ ಬೇಜಾರಾಗ್ಬಿಟ್ಟೈತೆ ಮೇಡಮ್.
ಈಗ ನಿಮ್ಗೆ ಯಾರು ಹೇಳಿದ್ದು ನಮ್ಮ ಮನೇಲಿ ನಾಯಿ ಇದೆ ಅಂತ?
ನಿರ್ಮಲ ಅವ್ರು ಇದ್ರಲ್ಲ, ಗೊತ್ತಾ ನಿಮಗೆ, ಸಂಘದವರು?
ಹಾಂ ಹಾಂ.
ಹಾಂ ಹಾಂ, ಅವ್ರ ಹತ್ರ ನಾನು ಎಲ್ಲ ಕಡೆ ಪೋಸ್ಟ್ ಹಾಕಿ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಮತ್ತು ಪೇಪರ್ಗೆಲ್ಲ ಕೊಟ್ಟು ಇದು ಮಾಡ್ತಾಯಿದ್ದೆ. ಆವಾಗ ಅವ್ರು ಹೇಳಿದ್ರು, ಈ ಥರ ನಿಮಗೆ ಇದು ಮಾಡು, ಇವ್ರ ಮನೇಲೂ ನಾಯಿ ಐತೆ ಅಂತ ಅಂದ್ಕೊಂಡು.
ನಾವೇನು ಮಾಡ್ಬೇಕು ಸರ್ ಇವಾಗ?
ಏನಿಲ್ಲ ಮೇಡಮ್, ಒಂದು 2 ಡೇಸ್ ಅನ್ನೋಂಗೆ ನಿಮ್ಮ ನಾಯಿನೇನಾದ್ರು ಕೊಟ್ಟರೆ ನಮಗೆ, ನಾನು ಆ ನಾಯಿ ಸಿಗೋ ತನಕ ಸ್ವಲ್ಪ ನನ್ನ ಮಗಳು ಏನಂದರೆ ತುಂಬ ಹಚ್ಕೊಂಬಿಟ್ಟವಳೆ.
ನೀವು ಎಲ್ಲಿರೋದು?
ಈಗ ನಾನು ಚನ್ನಪಟ್ಟಣ ಇದ್ದೀನಿ, ನೀವೆಲ್ಲಿರೋದು ಮೇಡಮ್?
ನೀವು ಚನ್ನಪಟ್ಟಣ ಇದ್ರೆ ನಾವು ಮೈಸೂರಲ್ಲಿರೋದು.
ಅಲ್ಲ ಅಲ್ಲ, ನಾನು ಕೆಲಸದ ಮೇಲೆ ಬಂದಿದ್ದೀನಿ, ನಾನು ಮೈಸೂರವನೇ.
ಹೌದಾ? ಮೈಸೂರಲ್ಲಿ ಎಲ್ಲಿ ಮನೆ?
ನಮ್ಮದು ಶಾರದಾದೇವಿ ನಗರ ಮೇಡಮ್.
ಹೌದಾ,
ಹಾಂ
ಸರಿ. ನಿರ್ಮಲಾ ಅನ್ನೋರು ಯಾರೋ ನಮ್ಗೆ ಗೊತ್ತಿಲ್ವಲ್ಲಪ್ಪ.
ಮೇಡಮ್, ನಿಮ್ಮ ಕೈ ಮುಗಿತೀನಿ, ಅವಾಗ ತಾನೇ ಗೊತ್ತು ಅಂತ ಅಂದರೆ ಇವಾಗ ನೋಡಿದ್ರೆ ನಾಯಿ ಕೇಳಿದ ತಕ್ಷಣ ನೀವು ಹಾಂ ದಯವಿಟ್ಟು ಹಾಂ ನೀವು ಪುಕ್ಸಟೆ ಫ್ರೀ ಒಂದು ಇಲ್ಲ ನೀವಿದ್ದೆ ಹಾಂ ಒಂದು ನಿಮಿಷ ಮೇಡಮ್, ನಾನು ಒಂದು ಸ್ವಲ್ಪ ಟೆನ್ಷನ್ ಆಗ್ಬಿಟ್ಟು ನಾನು ಹೇಳೋದು ಕೇಳಿ.
ಅಲ್ಲಲ್ಲ, ನಿರ್ಮಲಾ ನಾಯಿ ಕೇಳಿದ ತಕ್ಷಣ ಅಂತಲ್ಲ, ಸಂಘದವರು ಅಂದರೆ ಇಲ್ವಾ? ನಾವು ಯಾವ ಸಂಘದಲ್ಲೂ ಇಲ್ಲ, ಏನೂ ಇಲ್ಲ. ಯಾವ ಚೀಟಿ ಗೀಟಿ ನಾವು ಯಾವುದಕ್ಕೂ ಸೇರಲ್ಲ, ಯಾವುದೂ ಇಲ್ಲ.
ನೀವು ಧರ್ಮಕ್ಕೆ ಫ್ರೀ ಕೊಡಬೇಡಿ, ಅದೇನು ಬಾಡಿಗೆ ಐತೆ, ನಾನು ಒಂದು ದಿವಸಕ್ಕೆ ನಾಯಿಗೆ ಏನು ಅಂತ
ಆಯಿತು ಸರ್, ಕೊಡಿ.
ಸರಿ ಮೇಡಮ್, ಕಚ್ಚಲ್ಲ ತಾನೆ?
ಕಚ್ಚಲ್ಲ, ಫ್ರೆಂಡ್ಲಿಯಾಗಿರ್ತದೆ, ಏನಿಲ್ಲ, ಚೆನ್ನಾಗಿ ನೋಡ್ಕೋಬೇಕಷ್ಟೆ.
ಹ್ಞೂ ನೋಡ್ಕೊತೀವಿ ಮೇಡಮ್, ನಿಜವಲ್ವೇ, ಅದರಲ್ಲೇ ನಿಮಗೆ ನಾನು ಅನುಮಾನ ಬೇಡ. ಒಂದು 2 ಡೇಸ್ ಆದಮೇಲೆ ಕಳಿಸ್ಕೊಟ್ಬಿಡ್ತೀನಿ ಮೇಡಮ್.
ಅಲ್ಲ, ಮಗು ಅಂತೀರಾ, ಮಗುನ ಇದ್ರ ಹತ್ರ ಹೋಗುತ್ತೆ, ಇದು ದೊಡ್ಡದಾಗಿದೆ ನಾಯಿ,
ದೊಡ್ಡದು
7 ಮಂತ್ಸ್ ಆಗಿದೆ.
ನಾಯಿಗೆ 7 ತಿಂಗಳು ಪ್ರೆಗ್ನೆಂಟಾ ಮೇಡಮ್ ನಾಯಿ?
ಗಂಡು ನಾಯಿ ಅದು 7 ತಿಂಗಳು.
ಗಂಡು ನಾಯಿ
ಅಂದರೆ ಮರಿಗೆ ಅದು ವಯಸ್ಸು 7 ತಿಂಗಳು ಅಂತ ನಾನು ಹೇಳ್ತಾ ಇರೋದು.
ಮೇಡಮ್. ನಾನು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನೀವೇನು ಅನ್ಕೋಬೇಡಿ. ನಿಮಗೆ ಕೊಡೋಕೆ ಇಷ್ಟ ಇದ್ದರೆ ಒಂದು ಸಲ ಇದನ್ನೇ ನೀವು ಒಂದೊಂದು ಗಂಟೆಗೆ ಒಂದೊಂದು ಗಳಿಗೆಗೆ ಒಂದು ಮಾತಾಡಬೇಡಿ ದಯವಿಟ್ಟು.
ಹೇಳಪ್ಪ. ಅಲ್ಲ ಕಣಪ್ಪ, ನೀನು ನನ್ನ ಹತ್ರ ಎಲ್ಪ್ ಕೇಳ್ತಾ ಇರೋದು, ನಾಯಿ ಬೇಕು, ನಮ್ಮ ಮಗು ಮನೇಲಿ ನಾಯಿ ಸತ್ತೋಗ್ಬಿಟ್ಟಿದೆ ಅಂತ.
ಹ್ಞೂ ಏಯ್, ನಿಮ್ಮ ಬಾಯಿಗೆ ಇಟ್ಟಾಕ ಏನೇನೋ ಹೇಳ್ಬೇಡಿ ನೀವು. ನಾನು ಸತ್ತೋಗಿದೆ ಅಲ್ಲ, ಯಾರೋ ಎತ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಿರೋದು, ಬಾಯಿ ಬಂದಂಗೆ ಮಾತಾಡ್ತೀರಿ ನೀವು. ಕಳ್ಕೊಂಡಿರ್ಬೋದು, ಬಟ್ ಸಾಯಿಸೋದೆಲ್ಲ ನಿಮಗೇನು?
ನೀವು ಯಾರು ಎತ್ಕೊಂಡು ಹೋಗ್ಬಿಟ್ಟು ಹೋದ್ರಲ್ಲ, ನಾವು ಕನ್ಫ್ಯೂಸ್ ಆಗಾಗಂದ್ಬಿಟ್ಟೆ, ಹೋಗ್ಲಿ ಬಿಡಿ.
ಏಯ್, 3 ಕತ್ತೆ ವಯಸ್ಸಾಗತ್ತೆ, ನ್ಯಾಯವಾಗಿ ಮಾತಾಡಿ ನೀವು ಮಾತಾಡೋದನ್ನ.
ಏಯ್, ಕಪಾಳಕ್ಕೆ ಹಾಕ್ಬಿಡ್ತೀನಿ ಮಗನೇ, ಏನೋ ಮೂರು ಕತ್ತೆ ವಯಸ್ಸಾಗೈತೆ, ನಿನಗೆ ವಯಸ್ಸಾಗಿಲ್ವಾ? ವಯಸ್ಸಾಗಿದ್ರೆ ವಯಸ್ಸಾಗಿರೋದ್ರ ಹತ್ರ ಯಾವ ರೀತಿ ಮಾತಾಡಬೇಕು ಅಂತ ಕಲ್ತ್ಕೊಂಡು ಮಾತಾಡೋ.
ಏಯ್, ನೀವ್ಯಾಕೆ ಒಳ್ಳೆ ಈಗ ನಾಯಿ ಆಡ್ದಂಗೆ ಆಡ್ತಾ ಇದ್ದೀರಾ?
ಓ, ನಾಯಿ ಬೇಕು ಅಂತ ಕೇಳ್ತಾರೋ ನೀವೂ?
ಮತ್ತೆ
ಯಾವ ಯಾವ ನಿನಗೆ ನಂಬರ್ ಕೊಟ್ಟವಳು? ಯಾವ ನಿರ್ಮಲ ಕರ್ಕೊಬರಿ ಬರ ತಗೊಬಿಟ್ಟಿದ್ರ ಕತ್ರಿಗಳಿಗೆ.
ಏಯ್ ಯಾಕೆ ಒಮ್ಮ ಇವಳು ಹಿಂಗಾಡ್ತಾಳೆ?
ಅಮ್ಮ ಅಂತ ಅಮ್ಮ, ಯಾವ ಅಮ್ಮನ ಕಂಡೆ ನೀನು? ಮರ್ಯಾದೆಯಿಂದ ಮಾತಾಡೋ. ಸತ್ರೆ ಕಲ್ತಂದು ನಾವು ಏನೋ ಪಾಪ ಮಗು ಐತೆ ಕೊಡಿ ಅಂದ್ರಲ್ಲ ಅಂದ್ಬಿಟ್ಟು ನಾವು ಸಾಕಿರೋ ಪ್ರೀತಿಯಿಂದ ಸಾಕಿರೋ ನಾಯಿ ನಾವು ಹೋಗ್ಲಿ ಬಿಡು ಕೊಡೋಣ ಪಾಪ ಅಂತಂದರೆ ಏನು ಬಾಯೆಲ್ಲ ಹರ್ಕತಾವನಲ್ಲಿ, ಏನು ಹರ್ಕೊಳ್ಳೋದು ನೀನು?
ಒಂದು ನಿಮಿಷ ನಾಯಿಗೆ ಕಚ್ತ. ಹಾಂ ಬೇಡ, ಮಾತು ಎಲ್ಲೆಲ್ಲೋ ಹೋಯ್ತೈತೆ, ನಾನು ಸ್ವಲ್ಪ ತಡ್ಕೊ.
ಎಲ್ಲೆಲ್ಲ ಹೋಯ್ತಾ ಇದೆ ನಿನ್ನ ಮುಖ ಮುಚ್ಕೊಂಡು ಫೋನ್ ಇಡು. ನನಗೆ ರೇಗಿಸ್ಬಿಟ್ರೆ ಆಮೇಲೆ ಅದಷ್ಟೇ.
ಏನು ರೇಗ್ಸೋದು
ನಾನೇನು ಮಾತಾಡ್ತೀನಿ ನನಗೆ ಗೊತ್ತಾಗಲ್ಲ ಆಮೇಲೆ.
ಮುಚ್ಕೊಂಡು ಮರ್ಯಾದೆ. ನಾನು ಹೇಳೋದು ಕೇಳಿ ಒಂದು ನಿಮಿಷ. ಇದ್ಯಾಕೆ ಹಿಂಗೆ ಒಳ್ಳೆ ಬೇವಿನ ಸೊಪ್ಪು ತಿಂದವ್ರಂಗೆ ಆಡೋದು? ನನಗೆ ಬರಲ್ವಾ ಅಲ್ಲಿ ಉಳ್ಗುದು ಉಪ್ಪು ಹಾಕ್ಬಿಡ್ತೀನಿ ನಾನು ಅದೇ. ಆಮೇಲೆ
ಏನು ಮುಚ್ಕೊಂಡು ಮಾತಾಡೋದು? ನೀ ಮರ್ಯಾದೆಯಿಂದ ಮಾತಾಡೋದು ಕಲಿ ದೊಡ್ಡವ್ರ ಹತ್ರ.
ದೊಡ್ಡವರ ಚಿಕ್ಕವರ ಮತ್ತೆ ನಮ್ಮ ನಾಯಿ ಸಾಯ್ಸಕ್ಕೆ ನೀನ್ಯಾರಮ್ಮ?
ಅಯ್ಯೋ ಗೂಬೆ ಮುಟ್ಟದೆ ನೀನು ತಾನೇ ಫೋನ್ ಮಾಡ್ಬಿಟ್ಟು ಹೇಳ್ದವ್ರು ನಮ್ಮ ನಾಯಿ ಕಂಡೋಗ್ಬಿಟ್ಟಿದೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡವ್ ನೀನು.
ಏಯ್ ನಿಮ್ಮ ಅಪ್ಪ ಗೂಬೆ, ನೀನು ನಾಯಿ ಗೂಬೆ
ಅವಳು ಯಾವಳು ನಿರ್ಮಲ್ ಅಂತ ನನಗೆ ಯಾವ ಸಂಘದಲ್ಲೂ ಇಲ್ಲ, ಯಾವುದ್ರಲ್ಲೂ ಇಲ್ಲ, ಯಾವ ನಿರ್ಮಲನೂ ನಂಗೆ ಗೊತ್ತಿಲ್ಲ. ಬಾಯಿ ಮುಚ್ಕೊಂಡು ಫೋನ್ ಇಡೋ, ಇಲ್ಲ ನನಗೆ ಹತ್ಬಿಟ್ರೆ ಕೋಪ ಅಷ್ಟೇ. ಆಮೇಲೆ ಹೇಳ್ತಾ ಇದ್ದೀವಿ ಇಲ್ಲ ಅಂತ. ಹೋಗ್ಲಿ ಮಗುಗೆ ನಾಯಿ ಇಲ್ಲ ಅಂತ ಇದು ಮಾಡ್ತೈತೆ ಅಂದರೆ ಆಯಿತು ತಗೊಂಡೋಗಪ್ಪ ಒಂದು ವಾರ ಇಟ್ಕೊ ಅಂತಲೂ ಹೇಳಿದ್ದೀವಿ. ಇನ್ನೇನಲ್ಲಿ ನಿನಗೆ
ಅಲ್ಲ. ಹೊಟ್ಟೆಗೆ ಅನ್ನ ತಿನ್ನೋರ್ ಥರ ಮಾತಾಡಿ ಎಲ್ಲನೂ ಹಂಗೆ ಅಂತಂದ್ರೆ ನೀವು ಲಾಸ್ಟಲ್ಲಿ ಯಾಕೆ ಸತ್ತೋಗೈತೆ ಬಿಡು ನಾಯಿ ಹಂಗೆ ಹಿಂಗೆ ಅಂತೀರಲ್ಲ, ಮನ್ಸು ನೋವಾಗಲ್ವಾ?
ಅದೇನೋ ಮಿಸ್ ಆಗಂದೆ ನಾನು.
ಹಾಂ,
ನೀವು CC ಕ್ಯಾಮ್ರಾದಲ್ಲಿ ನೋಡಿದೆ ಎತ್ಕೊಂಡು ಹೋಗ್ಬಿಟ್ಟವ್ರೆ ಅಂದ್ರಿ ಅಲ್ವಾ?
ಅದಕ್ಕೆ ನಾನು ಹೇಳಿದ್ದು ವಯಸ್ಸಾದ್ಮೇಲೆ ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡಬೇಕು ಅಂತ.
ನಾನೇನೋ ಸತ್ತೋಗ ಆ ಥರ ಅಂದೆ, ಆಯಿತು ಸಾರಿ, ಅದನ್ನು ಬಿಟ್ಟಾಕಿ.
ಮಿಸ್ಸಾಗಿ ಏನು
ಈಗ ನೀವು ಎಷ್ಟು ಮಾತಾಡ್ತಾ ಇದ್ದೀರ ಅವಾಗಿಂದ?
ಮಿಸ್ಸಾಗಿ ಅಂತಂದರೆ ಏನೇನೋ ಮಾತಾಡ್ಬಿಡೋದ ಬಾಯಿ ಬಂದಂಗೆ. ನಾನು ಎಲ್ಲ ಮಾತಾಡ್ಬಿಟ್ಟು ಲಾಸ್ಟಲ್ಲಿ ಸಾರಿ ಕೇಳ್ತೀನಿ ಆಯಿತು.
ಮಾತಾಡಿ, ಅದೇನು ಮಾತಾಡ್ತೀಯ?
ಏಯ್ ವಯಸ್ಗೊಂದು ಬೆಲೆ ಕೊಟ್ಟರೆ ಉಳ್ಸ್ಕೊಳಕ್.
ಏಯ್ ಮಾತಾಡೋದೇನು ಮಾತಾಡ್ತೀಯ?
ಏಯ್ ಮುಚ್ಚೆ ಬಾಯ್ನ ಅದೇ ಅಲ್ಲೇ.
ಏ ಮುಚ್ಚಿ ಮಡಗ್ಲಪ್ಪನ ಕಂತ್ರಿ ನನ್ನ ಮಗನೇ. ಇನ್ನೊಂದ್ಸತಿ ಮಾಡೋರಿದೆ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಮಗನೇ.
ಏಯ್
ನಂಬರ್ ಕೇಳ್ದವ್ ನೀವು, ನಂಬರ್ ಹುಡ್ಕೊಂಡು ಅವಳು ಯಾವಳ ಕೊಟ್ಲು ಅಂತ ಮಾಡ್ದವ್ ನೀನು. ಹರ್ಕತಾವನೇನೋ ಅಲ್ಲಿ, ಇನ್ನೂ ನೋಡಿಲ್ಲ ನನ್ನ ನೀನು.
ಬೇಡ,
ಫೋನ್ ಮುಚ್ಕೊಂಡು ಮಡ್ಗು ಫೋನ್ನ.
ಹಿಡ್ಕೋತೀವಿ ಅಮ್ಮನ್ಗೇನೋ.
ಈ ಭೂಮಿ ಬಣ್ಣದ.
ಹಲೋ, ಏನಪ್ಪ ಆಗ್ಬೇಕು ನಿನಗೆ?
ಹಲೋ, ಅಲ್ಲ ಒಂದು ನಿಮಿಷ, ಕಲ್ಪನಾ ಅಂತ ಹೆಸರಿಟ್ಕೊಂಡಿದ್ದೀರ, ಒಳ್ಳೆ ಮಿನುಗು ತಾರೆ ಥರ ಇರಿ, ಒಳ್ಳೆ ಗುಡುಗು ತಾರೆ ಥರ ಗುಡುಗ್ತಾ ಇದ್ದೀರಲ್ಲ, ಯಾಕೆ ನೀವು
ಒಂದು ನೀವು ಮಾತಾಡೋರಿ ಅದು ಮಾತಾಡುವಾಗ ನಾನು ಮಾತಾಡಲೇಬೇಕು ತಾನೆ.
ಯಾಕೆ ಮಾತಾಡಲ್ವ? ಈಗ ರೂಲ್ಸ್ ಅದು, ನಾನು ಮಾತಾಡೋದು ನೀವು ಮಾತಾಡಬೇಕು ಅಂತ.
ನೀನೊಬ್ಬನಿಗೆ ಎಲ್ಲ ಕೋಪ ಬರೋದು, ನನಗೂ ಬರ್ತದೆ, ಅರ್ಥ ಆಯ್ತಾ?
ಬಂದರೆ ನೀವು ಕುಣೀರಿ, ಪಡ್ಡೆ ಹಚ್ಕೊಳ್ಳಿ, ಇದು ಮಾಡಿ, ಹಂಗನ್ಬಿಟ್ಟು ನೀವು ಕಿರ್ಚ.
ಅದ್ಯಾಕೆ ನನಗೆ ಹುಚ್ಚಿಡ್ಕೊಂಡೈತಾ ಬಟ್ಟೆ ಬಿಚ್ಕೊಂಡು ಕುಣಿಯೋಕೆ? ಕುಣಿ ನೀನು.
ನಾನು ಕುಣಿಯಲ್ಲ, ಸದ್ಯಕ್ಕೆ ಕಾಗೆ ಹಾರಿಸ್ತೀನಿ ಅಷ್ಟೇ. ಕಲ್ಪನಾ ಅವರೇ, RJ Sunil ಅಂತ ಮಾತಾಡೋದು. ಪ್ರಿಯದರ್ಶಿನಿ ಅಂತ ಬನ್ನೂರಿಂದ ಮೆಸೇಜ್ ಕಳಿಸ್ಯಾರೆ.
ಹಾಂ, ಅವಳಿಗೆ ಇನ್ನೇನು ಕೆಲಸ ಮಾಡ್ತೀನಿ ಅವಳಿಗೆ. ಅಯ್ಯೋ ಕತೆ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.